Hi hello guys, welcome back to my YouTube channel Ashwini Dinesh one four three YouTube channel. ಇವತ್ತಿನ ವಿಡಿಯೋದಲ್ಲಿ ವೆಯ್ಟ್ ಗೇನ್ ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ subscribe ಆಗಿಲ್ವೋ plz subscribe ಮಾಡ್ಕೊಳ್ಳಿ, ಹಾಗೆಯೇ ಸಪೋರ್ಟ್ ಮಾಡಿ ಗೈಸ್. ಓಕೆ, ದಪ್ಪ ಇರೋರಿಗೆ ಯಾವ ರೀತಿಯಾಗಿ ವೆಯ್ಟ್ ಲಾಸ್ ಆಗಬೇಕು, ನಾವು ಕೂಡ ಸಣ್ಣ ಆಗಬೇಕು ಅಂತ ಆಸೆ ಇರುತ್ತೋ ಅದೇ ರೀತಿಯಾಗಿ ತೆಳ್ಳಗಿರೋರ್ಗೂ ಕೂಡ ನಾವು ಕೂಡ ದಪ್ಪ ಆಗಬೇಕು, ನಾವು ಕೂಡ ಫಿಟ್ ಆಗಿರಬೇಕು ಅಂತ ಆಸೆ ಇರುತ್ತೆ. ಅದಕ್ಕೋಸ್ಕರ ಕೆಲವರು ಮೆಡಿಸನ್ ಅಥವಾ ಟ್ಯಾಬ್ಲೆಟ್ ಅಥವಾ ವೆಯ್ಟ್ ಗೇನ್ ಆಗುವಂತಹ ಪೌಡರ್ಗಳಿಗೆ ಮೊರೆ ಹೋಗ್ತಾರೆ. ಕೆಲವರು ಎಷ್ಟೇ ತಿಂದ್ರೂ ದಪ್ಪ ಆಗ್ತಾ ಇರೋದಿಲ್ಲ, ಅವ್ರಿಗೆ ವೆಯ್ಟ್ ಗೇನ್ ಆಗೋದೇ ಒಂದು ದೊಡ್ಡ ಚಿಂತೆ ಆಗೋಗ್ಬಿಟ್ಟಿರುತ್ತೆ. ವೆಯ್ಟ್ ಗೇನಲ್ಲಿ ಎರಡು ರೀತಿಯಾಗಿ ನೀವು ವೆಯ್ಟ್ ಗೇನ್ ಆಗ್ಬೋದು. ಹೆಲ್ದಿಯಾಗಿ ವೆಯ್ಟ್ ಗೇನ್ ಆಗ್ಬೋದು ಮತ್ತು ಅನ್ಹೆಲ್ದಿಯಾಗಿ ಕೂಡ ವೆಯ್ಟ್ ಗೇನ್ ಆಗ್ಬೋದು. ಅನ್ಹೆಲ್ದಿಯಾಗಿ ವೆಯ್ಟ್ ಗೇನ್ ಆಗೋದು ಹೇಗಪ್ಪ ಅಂತಂದರೆ, ಈಗ junk foods, pizza, burger, tablets, medicine ಅಥವಾ ವೆಯ್ಟ್ ಗೇನ್ ಆಗುವಂತಹ ಪೌಡರ್ಗಳ ಮೂಲಕ ನೀವು ವೆಯ್ಟ್ ಗೇನ್ ಆಗ್ಬೋದು. ಬಟ್ ಇದು ಹೆಲ್ತ್ಗೆ ತುಂಬಾ ಎಫೆಕ್ಟ್ ಆಗುತ್ತೆ, ಸೈಡ್ ಎಫೆಕ್ಟ್ಗಳಿರುತ್ತೆ, ಇದರಿಂದ ಹೆಲ್ತ್ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ನೀವು ಹೆಲ್ದಿಯಾಗಿ ವೆಯ್ಟ್ ಗೇನ್ ಆಗ್ಬೋದು. ನೀವು ಅನ್ಹೆಲ್ದಿಯಾಗಿ ವೆಯ್ಟ್ ಗೇನ್ ಆಗೋದಕ್ಕಿಂತ ಹೆಲ್ದಿಯಾಗಿ ವೆಯ್ಟ್ ಗೇನ್ ಆಗೋದು ತುಂಬಾನೇ ಒಳ್ಳೆಯದು. ಬಟ್ ನೀವು ಅನ್ಹೆಲ್ದಿಯಾಗಿ ವೆಯ್ಟ್ ಗೇನ್ ಆಗೋದಕ್ಕೆ ಹೋದ್ರೆ ಬೊಜ್ಜು ಬರೋ ಚಾನ್ಸಸ್ ಇರುತ್ತೆ. ಸೊ ನೀವು ದಪ್ಪ ಆಗಬೇಕು ಅಂತಂದ್ರೆ ಬೊಜ್ಜನ್ನ ಬರ್ಸ್ಕೊಳ್ಳೋದಲ್ಲ, ಒಂದು ಫಿಟ್ ಆಗಿರ್ಬೇಕು ಬಾಡಿ. ದಪ್ಪ ಆಗೋದು ಅಂದ್ರೆ ಬೊಜ್ಜನ್ನ ಬರ್ಸ್ಕೊಳ್ಳೋದಲ್ಲ, ಬಾಡಿ ಫಿಟ್ ಆಗಿರ್ಬೇಕು, ಆಗ ನೀವು ಅಟ್ರಾಕ್ಟಿವ್ ಆಗಿ ಕಾಣಿಸ್ತೀರಾ. ಹಾಗೆಯೇ ಹೆಲ್ದಿಯಾಗಿ ವೆಯ್ಟ್ ಗೇನ್ ಆಗೋದ್ರಿಂದ ನಿಮಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ, ಹೆಲ್ತ್ಗೂ ಕೂಡ ತುಂಬಾನೇ ಒಳ್ಳೆಯದು. ಹೆಲ್ದಿಯಾಗಿ ನೀವು ವೆಯ್ಟ್ ಗೇನ್ ಆಗೋದ್ರಿಂದ ನಿಮಗೆ ಮತ್ತೆ ವೀಕ್ ಆಗೋ ಅಥವಾ ವೆಯ್ಟ್ ಲಾಸ್ ಆಗೋ ಚಾನ್ಸಸ್ ಇರೋದಿಲ್ಲ, ಆ ಬಾಡಿ ಹಾಗೆ ಮೇಂಟೈನ್ ಆಗುತ್ತೆ. ಸೊ ವೆಯ್ಟ್ ಗೇನ್ ಆಗೋದಕ್ಕೆ ನೀವು ಮನೆಯಲ್ಲಿನೇ ನೀವು ಫುಡ್ನ ಮೂಲಕ ವೆಯ್ಟ್ ಗೇನ್ ಆಗೋದು ಹೇಗೆ ಅನ್ನೋದನ್ನ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ನನಗೆ ಗೊತ್ತಿರುವಂತಹ ಕೆಲವು ಫುಡ್ ಐಡಿಯಾಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಓಕೆ, ಬನ್ನಿ ಯಾವ ಫುಡ್ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಫಸ್ಟ್ ನಿಮಗೆ ವೆಯ್ಟ್ ಜಾಸ್ತಿ ಆಗೋದಕ್ಕೆ ತುಂಬಾನೇ ಹೆಲ್ಪ್ ಮಾಡುವಂಥದ್ದು ಒಣ ದ್ರಾಕ್ಷಿ. ಒಣ ದ್ರಾಕ್ಷಿಯಲ್ಲಿ ಅಧಿಕ ಪ್ರಮಾಣದ ಕ್ಯಾಲೋರಿ ಇರುತ್ತೆ. ಸೊ ನಿಮ್ಮ ವೆಯ್ಟ್ ಗೇನ್ ಆಗೋದಕ್ಕೆ ಇದು ತುಂಬಾನೇ ಹೆಲ್ಪ್ ಮಾಡುತ್ತೆ. ನೀವು ನೈಟ್ ಮಲಗೋಕ್ಕೂ ಮುಂಚೆ ಎಂಟು ಹತ್ತು ಒಣ ದ್ರಾಕ್ಷಿಗಳನ್ನು ನೀರಲ್ಲಿ ನೆನೆ ಹಾಕಿ ನೆಕ್ಸ್ಟ್ ಡೇ ಎಂದಿರುವಂತಹ ಒಣ ದ್ರಾಕ್ಷಿಗಳನ್ನು ಡೈಲಿ ನೀವು ತಿಂತಾ ಬಂದ್ರಿ ಅಂತಂದ್ರೆ ನೀವು ತುಂಬಾ ಫಾಸ್ಟ್ ಆಗಿ ವೆಯ್ಟ್ ಗೇನ್ ಆಗ್ಬೋದು. ನೆನೆಸಿಟ್ಟಂತಹ ಒಣ ದ್ರಾಕ್ಷಿಯನ್ನು ನೀವು ಖಾಲಿ ಹೊಟ್ಟೆಯಲ್ಲಿ ಡೈಲಿ ತಿಂದಿದ್ದೇ ಆದರೆ ನೀವು ಒಂದು ಮಂತಲ್ಲೇ ನೀವು ಅಂದುಕೊಂಡಷ್ಟು ನೀವು ವೆಯ್ಟ್ ಗೇನ್ ಆಗೋದಕ್ಕೆ ತುಂಬಾನೇ ಚಾನ್ಸಸ್ ಇದೆ. ಸೊ ಒಣ ದ್ರಾಕ್ಷಿ ನಿಮ್ಮ ವೆಯ್ಟ್ ಗೇನ್ ಮಾಡೋದಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. Next peanut butter. Peanut butter ಎಲ್ಲರಿಗೂ ಗೊತ್ತೇ ಇದೆ. ಸೊ ಈ ಪೀನಟ್ ಬಟರ್ನ ನೀವು ಡೈಲಿ ನಿಮ್ಮ ಬ್ರೆಡ್ಗೆ ಹಚ್ಕೊಂಡು ತಿನ್ನೋದ್ರಿಂದ ಇದರಲ್ಲಿ ಅಧಿಕವಾದ ಕ್ಯಾಲರಿ ಇರುತ್ತೆ. ಸೊ ನಿಮ್ಮ ವೆಯ್ಟ್ ಗೇನ್ ಆಗೋದಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ನೀವು ಪೀನಟ್ ಬಟರ್ನ ನೀವು ಡೈಲಿ ನೀವು ಬ್ರೆಡ್ಗೆ ಹಚ್ಕೊಂಡು ತಿಂತಾ ಬಂದ್ರಿ ಅಂತಂದರೆ ನಿಮ್ಮ ವೆಯ್ಟ್ ಗೇನ್ ತುಂಬಾ ಅತಿ ಶೀಘ್ರದಲ್ಲೇ ಒಂದು ಮಂತಲ್ಲೇ ನೀವು ವೆಯ್ಟ್ ಗೇನ್ ಆಗಬಹುದು. ನೆಕ್ಸ್ಟ್ ಆಲೂಗಡ್ಡೆ. ಆಲೂಗಡ್ಡೆಯಲ್ಲಿ ಅಧಿಕ ಪ್ರಮಾಣದ ಕಾರ್ಬೋಹೈಡ್ರೇಟ್ ಇರುತ್ತೆ. ಸೊ ನೀವು ಆಲೂಗಡ್ಡೆಯನ್ನು ವಾರದಲ್ಲಿ ಎರಡು ಬಾರಿಯಾದರೂ ನೀವು ಅಡಿಗೆಯಲ್ಲಿ ಹೆಚ್ಚಾಗಿ ಜಾಸ್ತಿ ಮಾಡ್ತಾ ಬಂದ್ರಿ ಅಂತಂದರೆ, ಆಲೂಗಡ್ಡೆಯನ್ನು ಹೆಚ್ಚಾಗಿ ತಿಂತಾ ಬಂದ್ರಿ ಅಂತಂದರೆ ನೀವು ಅಂದುಕೊಂಡಷ್ಟು ಆರಾಮ್ಸೆ ಒಂದು ತಿಂಗಳಲ್ಲೇ ನೀವು ವೆಯ್ಟ್ ಗೇನ್ ಆಗೋ ಚಾನ್ಸಸ್ ತುಂಬಾ ಇದೆ. ಸೊ ಇದರಲ್ಲೂ ಕೂಡ ಕ್ಯಾಲೋರಿ ತುಂಬಾ ಜಾಸ್ತಿ ಇರೋದ್ರಿಂದ ತೂಕ ಹೆಚ್ಚಾಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನಿಮ್ಮ ಅಡುಗೆ ರೆಸಿಪಿಗಳಲ್ಲಿ ಆಲೂಗಡ್ಡೆನ ವೀಕ್ಲಿ ಟೂ ಟೈಮ್ಸ್ ಆದ್ರೂ ನೀವು ರೆಡಿ ಮಾಡ್ಕೊಳ್ಳೋದ್ರಿಂದ, ನಿಮ್ಮ ಫುಡ್ನ ರೆಡಿ ಮಾಡ್ಕೊಳ್ಳೋದ್ರಿಂದ ಆಲೂಗಡ್ಡೆ ನಿಮ್ಮ ವೆಯ್ಟ್ ಗೇನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಬಾಳೆಹಣ್ಣು. ಬಾಳೆಹಣ್ಣಿನಲ್ಲೂ ಕೂಡ ಅಧಿಕ ಪ್ರಮಾಣದ ಕ್ಯಾಲೋರಿ ಇರೋದ್ರಿಂದ ನಿಮ್ಮ ವೆಯ್ಟ್ ಗೇನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ನೀವು ಬನಾನಾ ಮಿಲ್ಕ್ ಶೇಕ್ ಮಾಡಿ ಕೂಡ ಇದನ್ನ ಕುಡಿಬಹುದು. ನೀವು ಡೈಲಿ ನೀವು ಬನಾನಾ ತಿಂತಾ ಬಂದ್ರಿ ಅಂತಂದ್ರೆ ನೀವು ಆರಾಮ್ಸೆ ನೀವು ಆದಷ್ಟು ಬೇಗ ವೆಯ್ಟ್ ಗೇನನ್ನು ನೀವು ಮಾಡ್ಕೋಬಹುದು. ಬಾಳೆಹಣ್ಣು ಬರೀ ವೆಯ್ಟ್ ಗೇನ್ಗೆ ಮಾತ್ರವಲ್ಲದೆ ಅನೇಕ ರೀತಿಯ ಆರೋಗ್ಯ ಸಮಸ್ಯೆಗಳಿಗೂ ಪರಿಹಾರವಾಗಿದೆ. ಸೊ ಇದರಲ್ಲೂ ಕೂಡ ಅಧಿಕ ಕ್ಯಾಲೋರಿ ಇರೋದ್ರಿಂದ ಇದು ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೆಯದು. ಹಾಗೆಯೇ ಪ್ರತಿನಿತ್ಯ ಬಾಳೆಹಣ್ಣನ್ನು ತಿನ್ನೋದ್ರಿಂದ ದೇಹಕ್ಕೆ ಅತ್ಯುತ್ತಮವಾದ ಶಕ್ತಿಯನ್ನು ಕೂಡ ಈ ಬಾಳೆಹಣ್ಣು ಒದಗಿಸುತ್ತದೆ. ಪ್ರತಿದಿನ ಬೆಳಗ್ಗೆ ಒಂದು ಬಾಳೆಹಣ್ಣು ಹಾಗೇನೆ ಒಂದು ಲೋಟ ಹಾಲನ್ನು ನೀವು ಕುಡಿತಾ ಬಂದ್ರಿ ಅಂದ್ರೆ ಒಂದು ತಿಂಗಳಲ್ಲೇನೆ ನೀವು ವೆಯ್ಟ್ ಗೇನ್ ಆಗೋ ಚಾನ್ಸಸ್ ತುಂಬಾನೇ ಇದೆ. ನೆಕ್ಸ್ಟ್ ಸಕ್ಕರೆ ಮತ್ತು ಬೆಣ್ಣೆ. ತೂಕ ಹೆಚ್ಚಿಸಿಕೊಳ್ಳಲು ಮತ್ತೊಂದು ಸುಲಭ ವಿಧಾನ ಎಂದರೆ ಸಕ್ಕರೆ ಮತ್ತು ಬೆಣ್ಣೆ. ಈ ಸಕ್ಕರೆ ಮತ್ತು ಬೆಣ್ಣೆಯನ್ನು ಯಾವುದಾದ್ರೂ ಒಂದು ಟೈಮಲ್ಲಿ, ಅಥವಾ ಬೆಳಗ್ಗೆ ಆಗಿರ್ಬೋದು, ಮಧ್ಯಾಹ್ನ ಆಗಿರ್ಬೋದು, ಅಥವಾ ರಾತ್ರಿ ಆಗಿರ್ಬೋದು, ಊಟಕ್ಕಿಂತ ಮುಂಚೆ ನೀವು ಸಕ್ಕರೆ ಮತ್ತು ಬೆಣ್ಣೆನ ಮಿಕ್ಸ್ ಮಾಡಿ ನೀವು ತಿಂತಾ ಬಂದ್ರಿ ಅಂತಂದ್ರೆ ಆದಷ್ಟು ಬೇಗ ನಿಮ್ಮ ತೂಕ ಹೆಚ್ಚಾಗೋದಕ್ಕೆ ಇದು ಸಹಾಯ ಮಾಡುತ್ತೆ. ನೆಕ್ಸ್ಟ್ ಬಾದಾಮಿ ಹಾಲು. ಸೊ ಬಾದಾಮಿ ಹಾಲನ್ನ ನಾವು ಡೈಲಿ ಕುಡಿಯೋದಿಲ್ಲ, ಆವಾಗ ಆವಾಗ ಒನ್ ಟೈಮ್ ಕುಡಿತಾ ಇರ್ತೀವಿ. ಇದು ದೇಹಕ್ಕೆ ತುಂಬಾನೇ ಒಳ್ಳೆಯದು, ಹಾಗೇನೆ ಕಣ್ಣಿಗೂ ಕೂಡ ತುಂಬಾನೇ ಒಳ್ಳೆಯದು. ಬಾದಾಮಿ ಹಾಲು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ, ಹಾಗೆ ಕಣ್ಣುಗಳಿಗೆ ಒಳ್ಳೆಯದು. ಇದು ಬುದ್ಧಿಶಕ್ತಿಯನ್ನು ವೃದ್ಧಿಸಲು ಕೂಡ ಸಹಾಯ ಮಾಡುತ್ತದೆ. ಹಾಗೇನೆ ಇದು ತೂಕ ಹೆಚ್ಚಿಸಲು ತುಂಬಾನೇ ಹೆಲ್ಪ್ ಮಾಡುತ್ತೆ. ಸೊ ಬಾದಾಮಿ ಮಿಲ್ಕ್ ಶೇಕ್ನ ನೀವು ಆರಾಮ್ಸೆ ಕುಡಿಬೋದು. ಡೈಲಿ ಈ ಬಾದಾಮಿ ಮಿಲ್ಕ್ ಶೇಕ್ನ ಕುಡಿಯೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೇನೆ ನಿಮ್ಮ ವೇಟ್ ಗೇನ್ಗೂ ಕೂಡ ತುಂಬಾನೇ ಹೆಲ್ಪ್ ಮಾಡುತ್ತೆ. ಈ ಬಾದಾಮಿ ಹಾಲಿನ ಜೊತೆ ನೀವು ಖರ್ಜೂರ ಹಾಗೇನೆ ಒಣ ದ್ರಾಕ್ಷಿ ಇವನ್ನ ಮಿಕ್ಸ್ ಮಾಡಿಕೊಂಡು ಕುಡಿತಾ ಬಂದ್ರಿ ಅಂತಂದ್ರೆ ನಿಮ್ಮ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೆಯದು. ಬಾದಾಮಿಯಲ್ಲಿ ಸಾಕಷ್ಟು ಪ್ರಮಾಣದ ಪೌಷ್ಟಿಕಾಂಶಗಳು ಇರುವುದರಿಂದ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೆಯದು. ಹಾಗೆಯೇ ಬೇಗ ವೆಯ್ಟ್ ಗೇನ್ ಆಗಬೇಕು ಅಂತ ಇರೋರು ಡೈಲಿ ಒಂದು ಲೋಟ ಹಾಲಿನ ಜೊತೆ ಒಂದು ಮೊಟ್ಟೆಯನ್ನ ತಿಂತಾ ಬನ್ನಿ, ಬಾಯ್ಲ್ಡ್ ಎಗ್. ಸೊ ಬೇಯಿಸಿರುವಂತಹ ಮೊಟ್ಟೆಯನ್ನ ನೀವು ಡೈಲಿ ತಿಂತಾ ಬಂದ್ರಿ ಅಂತಂದ್ರೆ ನೀವು ಆದಷ್ಟು ಬೇಗ ನೀವು ವೆಯ್ಟ್ ಗೇನ್ ಆಗ್ತೀರಾ, ನೀವು ಕೂಡ ಫಿಟ್ ಆಗ್ತೀರಾ. Next exercise. So ತುಂಬ ಜನ ಅನ್ಕೊಂಡಿರ್ತೀರಾ ವೆಯ್ಟ್ ಲಾಸ್ಗೆ ಮಾತ್ರ ಎಕ್ಸಸೈಸ್ ಅಂತ. ಸೊ ವೆಯ್ಟ್ ಗೇನ್ ಆಗೋದಕ್ಕೂ ಕೂಡ ಕೆಲವು ಎಕ್ಸಸೈಸ್ಗಳಿದ್ದಾವೆ. ಆ ವಿಡಿಯೋನೂ ಕೂಡ ಒಂದ್ಸಲ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನೀವು ಎಕ್ಸಸೈಸ್ ಮೂಲಕನೂ ನಿಮ್ಮ ವೆಯ್ಟ್ ಗೇನ್ ವೆಯ್ಟನ್ನು ಜಾಸ್ತಿ ಮಾಡ್ಕೋಬೋದು, ನೀವು ಕೂಡ ಫಿಟ್ ಆಗ್ಬೋದು. ಇನ್ನೊಂದು ಸೂಪರ್ ಡೂಪರ್ ಆಗಿರುವಂತಹ ಟಿಪ್ಸ್ನ ನಿಮಗೆ ಹೇಳ್ತಾ ಇದ್ದೀನಿ. ಸೊ ನೀವು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ತಣ್ಣೀರಿನಲ್ಲಿ ಜೇನುತುಪ್ಪವನ್ನು ಬೆರೆಸಿ ಕುಡಿತಾ ಬಂದ್ರಿ ಅಂತಂದರೆ ಒಂದು ಮಂತಲ್ಲೇ ನೀವು ಅಂದುಕೊಷ್ಟ ಅಂದುಕೊಂಡಷ್ಟು ನೀವು ವೆಯ್ಟ್ ಗೇನ್ ಆಗ್ಬೋದು. ಸೊ ವೆಯ್ಟ್ ಲಾಸ್ ಆಗೋರು ಬಿಸಿ ನೀರಿನೊಂದಿಗೆ ಜೇನುತುಪ್ಪನ ಬೆರೆಸ್ಕೊಂಡು ಕುಡೀರಿ. ವೆಯ್ಟ್ ಗೇನ್ ಆಗುವಂತಹವರು ನೀವು ತಣ್ಣೀರಿನೊಂದಿಗೆ ಜೇನುತುಪ್ಪವನ್ನು ಬೆರೆಸಿ ಕುಡಿ ಕುಡಿತಾ ಬಂದ್ರಿ ಅಂದರೆ ನೀವು ಒಂದು ಮಂತಲ್ಲೇ ನೀವು ಬೆಟರ್ ರಿಸಲ್ಟ್ ನಿಮಗೆ ಸಿಗುತ್ತೆ. ನಾನು ಮದುವೆಗೆ ಮುಂಚೆ ತುಂಬಾ ತೆಳ್ಳಗಿದ್ದೆ. ನಾವು ನಾನು ಕೂಡ ಆವಾಗ ತುಂಬ ಯೋಚನೆ ಮಾಡ್ತಾ ಇದ್ದೆ, ನಾನು ವೆಯ್ಟ್ ಗೇನ್ ಆಗಬೇಕು ಅಂತ ಹೇಳಿ. ಸೊ ನಾನು ಆವಾಗ ಟ್ರೈ ಮಾಡಿದ್ದೆ ತಣ್ಣೀರಿನೊಂದಿಗೆ ಇವೆಲ್ಲ ಟಿಪ್ಸ್ನ ಟ್ರೈ ಮಾಡಿದ್ದೀನಿ. ಬಟ್ ಜಾಸ್ತಿ ಟ್ರೈ ಮಾಡಿದ್ದಂತಂದರೆ ತಣ್ಣೀರಿನೊಂದಿಗೆ ಜೇನುತುಪ್ಪನ ಬೆರೆಸಿ ಒನ್ ಮಂತ್ ಕುಡ್ದಿದ್ದೆ. ಸೊ ನನಗೆ ತುಂಬಾ ವೆಯ್ಟ್ ಗೇನ್ ಆಗಿದ್ದೀನಿ ಅಂತ ಅನಿಸ್ತಾ ಇತ್ತು. ಸೊ ನೀವು ಕೂಡ ಟ್ರೈ ಮಾಡಿ, ಹಾಗೆಯೇ ಟ್ರೈ ಮಾಡಿ ಆದಮೇಲೆ ಕಮೆಂಟ್ ಮಾಡಿ ನಿಮಗೆ ಯಾವ ರೀತಿ ರಿಸಲ್ಟ್ ಸಿಕ್ತು ಅಂತ ಹೇಳಿ. ಸೊ ಈ ರೀತಿಯಾಗಿ ನೀವು ಹೆಲ್ದಿಯಾಗಿ ವೆಯ್ಟ್ ಗೇನ್ ಮಾಡ್ಕೊಳ್ಳೋದಕ್ಕೆ ನೋಡಿ. ಅನ್ಹೆಲ್ದಿಯಾಗಿ ವೆಯ್ಟ್ ಗೇನ್ ಮಾಡ್ಕೊಳ್ಳೋದಕ್ಕೆ ಹೋದ್ ಹೋದ್ರಿ ಅಂತಂದರೆ ಬೊಜ್ಜು ಬರೋ ಚಾನ್ಸಸ್ ಇರುತ್ತೆ. ಆವಾಗ ನೀವು ವೆಯ್ಟ್ ಲಾಸ್ ಮಾಡೋದಕ್ಕೆ ಒದ್ದಾಡಬೇಕಾಗತ್ತೆ. ಸೊ ಹೆಲ್ದಿಯಾಗಿಯೇ ನೀವು ವೆಯ್ಟ್ ಗೇನ್ ಮಾಡೋದಕ್ಕೆ ಆದಷ್ಟು ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅನ್ಕೋತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Okay friends, take care, bye bye.